ನಮಸ್ಕಾರ ಗೆಳೆಯರೇ, ಅಮೆರಿಕವನ್ನ ನಂಬಿ ಭಾರತ ತಪ್ಪು ಮಾಡಿದೆ. ಆದರೆ ಭಾರತ ಈಗ ಆ ತಪ್ಪು ಮಾಡುವುದಿಲ್ಲ. ಭಾರತವು ಈ ಅಮೆರಿಕವನ್ನ ಅತಿಯಾಗಿ ನಂಬಿ ತನ್ನ ದೊಡ್ಡ ಸ್ನೇಹಿತ ಅಂತ ಭಾವಿಸಿದ್ದು ತಪ್ಪಾಗಿತ್ತು. ಆದರೆ ಈಗ ಭಾರತ ಮತ್ತು ಅಮೆರಿಕ ನಡುವೆ ಯಾವುದೇ ಒಪ್ಪಂದ ಅಂತಿಮಗೊಂಡ್ರೆ ಭಾರತಕ್ಕೆ ಅಮೆರಿಕಾದಿಂದ ಗ್ಯಾರಂಟಿ ಬೇಕು. ಯಾಕಂದ್ರೆ ಈ ಡೊನಾಲ್ಡ್ ಟ್ರಂಪ್ರ ಅನಿಶ್ಚಿತ ನಡವಳಿಕೆಯ ಮೇಲೆ ಭಾರತಕ್ಕೆ ಈಗ ಭರವಸೆ ಇಲ್ಲ. ಈ ಟ್ರಂಪ್ ಬೆಳಿಗ್ಗೆ ಆದ ತಕ್ಷಣ ಬೇರೆಯದೇ ಆಗಿರ್ತಾರೆ. ಟ್ರಂಪ್ ಮಲಗುವ ಮೊದಲು ಒಂದು ಹೇಳ್ತಾರೆ ಮತ್ತು ಬೆಳಿಗ್ಗೆ ಎದ್ದ ನಂತರ ಇನ್ನೊಂದು ಹೇಳ್ತಾರೆ. ಆದ್ದರಿಂದ ಭಾರತ ಈಗ ಟ್ರಂಪ್ರ ಯಾವುದೇ ಹೇಳಿಕೆ ಅಥವಾ ಭರವಸೆಯನ್ನ ನಂಬುವುದಿಲ್ಲ. ಭಾರತ ಅಮೆರಿಕಾದೊಂದಿಗೆ ಹೆಜ್ಜೆ ಇಡಬೇಕಾದ್ರೆ ಈಗ ಭಾರತಕ್ಕೆ ಯಾವುದೇ ವಿಷಯ ಇರಲಿ ಲಿಖಿತ ಗ್ಯಾರಂಟಿ ಬೇಕು. ಹೌದು, ಭಾರತವು ಈ ಅಮೆರಿಕಾಗೆ ಇದೇ ರೀತಿಯ ಸ್ಪಷ್ಟ ಸಂದೇಶವನ್ನ ನೀಡಿದೆ. ಆಕ್ಚುಲಿ ಅಮೆರಿಕಾದ ಬೋಯಿಂಗ್ ಮತ್ತು ಲಾಕ್ಹೀಡ್ ಮಾರ್ಟಿನ್ ಅಂತಹ ದೊಡ್ಡ ಶಸ್ತ್ರಾಸ್ತ್ರ ತಯಾರಿಕಾ ಕಂಪನಿಗಳು ಭಾರತಕ್ಕೆ ತಮ್ಮ ಹಲವು ಫೈಟರ್ ಜೆಟ್ಗಳ ಪ್ರಸ್ತಾಪವನ್ನ ನೀಡಿವೆ. ಇದರ ಜೊತೆಗೆ ಈ ಕಂಪನಿಗಳು ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗೆ ಹಲವು ಸೂಕ್ತ ಶಸ್ತ್ರಾಸ್ತ್ರಗಳು ಮತ್ತು ಪರಿಹಾರಗಳನ್ನು ಸಹ ನೀಡಿದ್ದಾರೆ. ಆದರೆ ಈಗ ಭಾರತ ಈ ಕಂಪನಿಗಳಿಗೆ ಸ್ಪಷ್ಟ ಸಂದೇಶವನ್ನ ಕಳುಹಿಸಿದೆ. ಯಾವುದೇ ಗ್ಯಾರಂಟಿ ಇಲ್ಲದೆ ಈ ಕಂಪನಿಗಳ ಪ್ರಸ್ತಾಪಗಳ ಮೇಲೆ ಭಾರತ ಇನ್ಮುಂದೆ ಯಾವುದೇ ಹೆಜ್ಜೆ ಇಡುವುದಕ್ಕೆ ಸಾಧ್ಯವಿಲ್ಲ. ಭಾರತ ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲಿ ಅಥವಾ ಖರೀದಿಸದಿರಲಿ, ಅದು ಬೇರೆ ವಿಷಯ. ಆದರೆ ಈಗ ಭಾರತಕ್ಕೆ ಯಾವುದೇ ಪ್ರಸ್ತಾಪವನ್ನು ನೀಡುವ ಮೊದಲು ಅದರಲ್ಲಿ ಗ್ಯಾರಂಟಿ ಇರಬೇಕು. ಯಾಕಂದ್ರೆ ಅಮೆರಿಕದ ಅಧಿಕಾರದಲ್ಲಿ ಟ್ರಂಪ್ ಇರುವವರೆಗೆ ಡೊನಾಲ್ಡ್ ಟ್ರಂಪ್ರ ಅನಿಶ್ಚಿತ ನಡವಳಿಕೆಯಿಂದಾಗಿ ಯಾವುದೇ ಗ್ಯಾರಂಟಿ ಇಲ್ಲದೆ ಅಮೆರಿಕಾದೊಂದಿಗೆ ಹೆಜ್ಜೆ ಇಡುವುದು ಅಪಾಯಕಾರಿ. ಮತ್ತು ಭಾರತವು ಈ ಗ್ಯಾರಂಟಿಯನ್ನ ಅಮೆರಿಕಾದಿಂದ ಶಸ್ತ್ರಾಸ್ತ್ರ ಕ್ಷೇತ್ರದಲ್ಲಿ ಮಾತ್ರ ಕೇಳಿಲ್ಲ, ಬದಲಿಗೆ ಅಮೆರಿಕಾದೊಂದಿಗೆ ನಡೆಯುವ ವ್ಯಾಪಾರ ವಿಷಯಗಳಲ್ಲೂ ಗ್ಯಾರಂಟಿಯನ್ನ ಕೇಳಿದೆ. ಸುಂಕದ ವಿಷಯದಲ್ಲಿ ಅಮೆರಿಕ ಭಾರತಕ್ಕೆ ಯಾವುದೇ ಸ್ಪಷ್ಟ ಗ್ಯಾರಂಟಿ ನೀಡಿದರೆ ಮಾತ್ರ ಅಮೆರಿಕಾದೊಂದಿಗೆ ವ್ಯಾಪಾರ ಒಪ್ಪಂದ ನಡೆಯುತ್ತದೆ ಅನ್ನೋದನ್ನ ಭಾರತವು ಈ ಅಮೆರಿಕಾಗೆ ಸ್ಪಷ್ಟವಾಗಿ ತಿಳಿಸಿದೆ. ಭಾರತ ಮತ್ತು ಅಮೆರಿಕ ನಡುವೆ ಯಾವುದೇ ವ್ಯಾಪಾರ ಒಪ್ಪಂದ ಅಂತಿಮಗೊಂಡ ನಂತರ ಅಮೆರಿಕವು ಮತ್ತೆ ಭಾರತಕ್ಕೆ ಯಾವುದೇ ರೀತಿಯ ಸುಂಕವನ್ನು ವಿಧಿಸುವ ಬೆದರಿಕೆ ಹಾಕುವುದಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಇರಬೇಕು. ಆದಾಗ್ಯೂ ಭಾರತದ ಇಂತಹ ಕಠಿಣ ನಿಲುವಿನ ನಂತರ ಅಮೆರಿಕದ ಥಿಂಕ್ ಟ್ಯಾಂಕ್ ಸಿಎಸ್ಐ ಹೇಳಿಕೆ ನೀಡಿದೆ. ಟ್ರಂಪ್ರ ತಪ್ಪು ನಡವಳಿಕೆಯಿಂದಾಗಿ ಭಾರತವು ಅಮೆರಿಕದಿಂದ ದೂರ ಸರಿಯುವುದಕ್ಕೆ ಪ್ರಾರಂಭಿಸಿದೆ. ಸುಂಕದ ವಿಷಯದಲ್ಲಿ ಭಾರತ ಮತ್ತು ಚೀನಾ ಎರಡನ್ನ ಟ್ರಂಪ್ ಒಂದೇ ರೀತಿ ಪರಿಗಣಿಸುವ ತಪ್ಪು ಮಾಡಿದ್ರು. ಇದು ಟ್ರಂಪ್ರ ದೊಡ್ಡ ರಾಜತಾಂತ್ರಿಕ ತಪ್ಪಾಗಿದೆ. ಭಾರತ ಅಮೆರಿಕದಿಂದ ಕಠಿಣ ಪದಗಳಲ್ಲಿ ಗ್ಯಾರಂಟಿ ಕೇಳಿರುವುದು ಭಾರತ ಈಗ ಯಾವುದೇ ಸಂದರ್ಭದಲ್ಲಿ ಟ್ರಂಪ್ರ ಬೆದರಿಕೆ ಅಥವಾ ಅಮೆರಿಕದ ಒತ್ತಡಕ್ಕೆ ಒಳಗಾಗುವುದಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಭಾರತ ಮತ್ತು ಅಮೆರಿಕ ಬಹಳ ಹತ್ತಿರವಾಗಿದ್ದವು. ಆದರೆ ಟ್ರಂಪ್ರ ತಪ್ಪುಗಳು ಭಾರತ ಮತ್ತು ಅಮೆರಿಕ ನಡುವೆ ಮತ್ತೊಮ್ಮೆ ಅಂತರವನ್ನು ಹೆಚ್ಚಿಸಿವೆ ಅನ್ನೋದನ್ನ ಹೇಳಿದ್ದಾರೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.